ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನ ನಾವೆಲ್ಲರೂ ಓದಿಕೊಳ್ಳೋಣ. ಹತ್ತೊಂಬತ್ತು ಇಪ್ಪತ್ತನೇ ವಚನ. ಯೇಸು ಸ್ವಾಮಿಯು ಅವರ ಕೂಡ ಮಾತಾಡಿದ ಮೇಲೆ ಆಕಾಶಕ್ಕೆ ಒಯ್ಯಲ್ಪಟ್ಟು ದೇವರ ಬಲಗಡೆಯಲ್ಲಿ ಆಸನಾರೂಢನಾದನು. ಇತ್ತಲಾಗಿ ಅವರು ಹೊರಟು ಹೋಗಿ ಎಲ್ಲೆಲ್ಲಿಯೂ ಸುವಾರ್ತೆಯನ್ನು ಸಾರಿದರು ಮತ್ತು ಕರ್ತನು ಅವರ ಕೂಡ ಕೆಲಸ ಮಾಡುತ್ತಾ ಸೂಚಕ ಕಾರ್ಯಗಳಿಂದ ಸುವಾರ್ತೆಯ ವಾಕ್ಯವನ್ನು ಬಲಪಡಿಸುತ್ತಾ ಇದ್ದನು. ಪ್ರಿಯ ದೇವ ಜನರೇ, ಈ ದಿನಗಳಲ್ಲಿ ಈ ಹೊಸ ವರ್ಷವನ್ನ ಕರ್ತ ನಮಗೆ ಕೊಟ್ಟಿದ್ದಾನೆ. ಈ ಹೊಸ ವರ್ಷದಲ್ಲಿ ನಾವು ಮುಂದೆ ಸಾಗುವಾಗ ಮಾರ್ಕನ್ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೇಸು ಕ್ರಿಸ್ತನು ಆಕಾಶಕ್ಕೆ ಒಯ್ಯಲ್ಪಟ್ಟನು. ಹಲ್ಲೆಲೂಯ. ಆಕಾಶಕ್ಕೆ ಒಯ್ಯಲ್ಪಟ್ಟು ತಂದೆಯ ಬಲಗಡೆಯಲ್ಲಿ ಕೂತುಕೊಂಡನು. ಇತ್ತಲಾಗಿ ಅಪೊಸ್ತಲರು ಎಲ್ಲ ಕಡೆ ಹೋಗಿ ವಾಕ್ಯವನ್ನು ಸಾರ್ತಿರುವಾಗ ದೇವರು ಅವರ ಮೂಲಕವಾಗಿ, ದೇವರು ಅವರ ಜೊತೆ ಇದ್ದು ಅದ್ಭುತ ಕ್ರಿಯೆಗಳನ್ನು, ಮಹತ್ಕಾರ್ಯಗಳು ಮಾಡ್ತಾರೆ. ಈ ಎರಡು ಸಂಗತಿಗಳು ಬಹಳ ಪ್ರಾಮುಖ್ಯ. ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಯಾವ ಜನರು, ಯಾವ ಇಸ್ರಾಯೇಲ್ಯರು ದೇವರು ಅಲ್ಲ, ಯೇಸು ಕ್ರಿಸ್ತನು ದೇವರಲ್ಲ, ಯೇಸು ಕ್ರಿಸ್ತನು ಕೇವಲ ಮನುಷ್ಯ ಅಂತ ಹೇಳಿ ಶಿಲುಬೆಗೆ ಹಾಕಿದ್ರು. ಆ ಶಿಲುಬೆಗೆ ಹಾಕಲ್ಪಟ್ಟ ಮೇಲೆ ಸಮಾಧಿ ಸಮಾಧಿಯಲ್ಲಿ ಇಡಲ್ಪಟ್ಟರು. ಅದೇ ಜನರ ಮುಂದೆ ಯೇಸು ದೇವಾದಿ ದೇವನಾಗಿ ಎದ್ದು ಬಂದ, ರಾಜಾದ ರಾಜನಾಗಿ ಎದ್ದು ಬಂದ, ಸರ್ವಶಕ್ತನಾಗಿ ಎದ್ದು ಬಂದ, ಸೃಷ್ಟಿಕರ್ತ ನಾನೇ ಎಂಬುದಾಗಿ ಎದ್ದು ಬಂದ, ಇಡೀ ಮಾನವ ಕುಲವನ್ನ ಸೃಷ್ಟಿ ಮಾಡಿದವನು ನಾನೇ, ಮರಣಕ್ಕೂ ಜೀವಕ್ಕೂ ಆಧಾರ ನಾನೇ, ಮಾತ್ರವಲ್ಲದೆ ಮನುಷ್ಯನ ಸಾವಿಗೂ ಬದುಕಿಗೂ ಆಧಾರ ನಾನೇ ಎಂಬುದಾಗಿ ತೋರಿಸುವುದಕ್ಕಾಗಿ ಯೇಸು ಎದ್ದು ಬಂದ. ಹಲ್ಲೆಲೂಯ. ಯೇಸು ಎದ್ದು ಬಂದು ಪರಲೋಕ ರಾಜ್ಯಕ್ಕೆ ಎದ್ದು ಹೋದ್ನಂತೆ. ಅದ್ರ ಅರ್ಥ ಏನಂತಂದ್ರೆ, ಜೀವಿಸುವವರಿಗೂ ಸತ್ತವರಿಗೂ ಅಧಿಪತ್ಯವುಳ್ಳವನು ದೇವರೇ. ಮಾತ್ರವಲ್ಲದೆ ಸಾವಿಗೂ ಜೀವಕ್ಕೂ ಆಧಾರ ಸ್ತಂಭನು ಆತನೇ. ಮಾತ್ರವಲ್ಲದೆ ಮರಣಕ್ಕೂ ಮಾತ್ರವಲ್ಲದೆ ಜೀವಕ್ಕೂ ಒಂದು ನಿಬಂಧನೆಯನ್ನ ನೇಮಿಸಿರುವಂತ, ಒಂದು ವಾಯಿದೆಯನ್ನು ನೇಮಿಸಿರುವಂತ ಅದ್ಭುತವಾದ ದೇವರು ಆತನೇ ಎಂಬುದಾಗಿ ತಾನು ಮರಣವನ್ನ ಗೆಲ್ಲುವುದರ ಮೂಲಕ, ತಾನು ಸಮಾಧಿಯನ್ನ ಗೆಲ್ಲುವುದರ ಮೂಲಕ, ತಾನು ಸಮಾಧಿಯಿಂದ ಹೊರಗಡೆ ಬರುವುದರ ಮೂಲಕ ಅದನ್ನ ನಿದರ್ಶನವಾಗಿ ತೋರಿಸ್ತಾನೆ. ತೋರಿಸಿದ್ದಾದ್ಮೇಲೆ ಬರ್ದಿದೆ, ಆತನು ಪರಲೋಕ ರಾಜ್ಯಕ್ಕೆ ಏರಿಸಲ್ಪಟ್ಟ. ಯೇಸು ಕ್ರಿಸ್ತನು ಪರಲೋಕದ ಸಂಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ, ತಂದೆಯ ಬಲಗಡೆ ಒಳಗಡೆ ಕೂತ್ಕೊಂಡಿದ್ದಾನೆ, ತಂದೆಯ ಬಲಗಡೆಯಲ್ಲಿ ಬಲಪಾರ್ಶ್ವದಲ್ಲಿ ಅಧಿಪತ್ಯವುಳ್ಳವನಾಗಿ. ಹಲ್ಲೆಲೂಯ. ಪ್ರಕಟಣೆಗಳಲ್ಲಿ ಒಂದನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಹೇಳ್ತಾನೆ, ಇಗೋ ಸತ್ತವನಾದೆನು, ನಾನು ಯುಗಯುಗಾಂತರಗಳಲ್ಲಿ ಜೀವಿಸುವವನಾಗಿದ್ದೇನೆ, ಮಾತ್ರವಲ್ಲದೆ ನನಗೆ ಭೂಲೋಕದ, ಮೃತ್ಯುಲೋಕದ, ಪಾತಾಳದ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ, ಬೀಗದ ಕೈಗಳು ನನಗೆ ಕೊಡಲ್ಪಟ್ಟಿದೆ, ನಾನೇ ಸಮಸ್ತಕ್ಕೂ ಆಧಾರ, ನಾನೇ ದೇವರು ಅಂತ ನಿರೂಪಿಸ್ಬಿಟ್ಟ. ಹಲ್ಲೆಲೂಯ. ಆದ್ರಿಂದ ಇವತ್ತು ಪರಲೋಕದಲ್ಲಿ ಕೂತಿದ್ದಾನೆ. ಅದಾದ್ಮೇಲೆ ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ತೀವಿ, ಅಪೊಸ್ತಲರು ಹೋಗಿ ವಾಕ್ಯ ಸಾರುವಾಗ, ಅಪೊಸ್ತಲರು ದೈವಿಕ ಸಂದೇಶಗಳು ಸಾರುವಾಗ ದೇವರು ಕೆಲಸ ಮಾಡ್ತಾ ಇದ್ದಾರೆ. ಹಲ್ಲೆಲೂಯ. ದೇವರು ಎಂತ ಅದ್ಭುತವಾದಂಥ ಮಾತಿದು, ಎಂತ ಅತಿಶಯವಾದಂಥ ಮಾತಿದು. ದೇವರು ತನ್ನ ಅಪೊಸ್ತಲರ ಜೊತೆ ಕೆಲಸ ಮಾಡ್ದ, ಇವತ್ತು ನಮ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ದಾರೆ?
ನಮ್ಮ ಜೊತೆ ದೇವರು ಕೆಲಸ ಮಾಡ್ಬೇಕು, ನಮ್ಮ ಸಭೆಯೊಂದಿಗೆ ದೇವರು ಕೆಲಸ ಮಾಡ್ಬೇಕು, ನಿನ್ನ ಕುಟುಂಬದೊಟ್ಟಿಗೆ ದೇವರು ತನ್ನ ಕೆಲಸವನ್ನ ನಿರ್ವಹಿಸಬೇಕು. ನನಗೆ ದೇವರು ಎಂತ ಅದ್ಭುತವಾದ ದೇವರು ಅಂದ್ರೆ, ಯೆರೆಮೀಯನು ಬರೆದ ಪತ್ರಿಕೆಯಲ್ಲಿ ಒಂದು ವಚನ ಬರೆಯಲ್ಪಟ್ಟಿದೆ. ಯೆರೆಮೀಯ ಮೂವತ್ತ್ ಮೂರನೇ ಅಧ್ಯಾಯಕ್ಕೆ ನಮ್ಮ ಸತ್ಯವೇದಗಳು ತಿರುಗಿಸಾಗ ಮೂವತ್ತ್ ಮೂರನೇ ಅಧ್ಯಾಯ ಎರಡು ಮತ್ತು ಮೂರನೇ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕಾರ್ಯವನ್ನು ಸಾಧಿಸಿಕೊಳ್ಳುವ, ಉದ್ದೇಶಿಸಿ ನೆರವೇರಿಸುವ ಯೆಹೋವ ನಾಮಾಂಕಿತನು ಇಂತೆನ್ನುತ್ತಾನೆ. ನೋಡಿ, ಕಾರ್ಯವನ್ನು ಸಾಧಿಸಿಕೊಳ್ತಾರಂತೆ ದೇವರು. ನನ್ನ ದೇವರು, ನನ್ನ ಸೃಷ್ಟಿಕರ್ತ. ನೀನು ಯಾವುದಾದ್ರೂ ಒಂದು ಕಾರ್ಯವನ್ನು ಆತನ ಮುಂದೆ ತಂದಾಗ ಆ ಕಾರ್ಯವನ್ನ ಸಾಧಿಸಿಕೊಳ್ಳದ ಹೊರತು ಬಿಡೋದಿಲ್ಲ ಆತನು. ಅದು ಎಂಥ ಕಾರ್ಯವೇ ಇರಲಿ, ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ಬದುಕಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ಕುಟುಂಬಗಳಲ್ಲಿ ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ಜೀವಿತದಲ್ಲಿ ಎಷ್ಟೋ ಸಾರಿ ಅನೇಕ ಪ್ರಶ್ನೆಗಳು ನಮಗೆ ಉದ್ಭವಿಸ್ತವೆ. ನಾನು ಯಾವುದೋ ಒಂದು ದೇವರಿಗೆ ಪ್ರಾರ್ಥಿಸ್ತಾ ಇದ್ದೀನಿ, ನಾನು ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ. ನಾನು ಏನೋ ಬೇಡ್ಕೊಂತಾ ಇದ್ದೀನಿ, ಸಿಗ್ತಾ ಇಲ್ಲ. ನಾನೇನೋ ಮೊರೆ ಇಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನನಗೆ ಯಾವಾಗ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ? ನನಗೆ ಯಾವಾಗ ನನ್ನ ಜೀವಿತ ಸರಿಯಾಗುತ್ತೆ? ನನಗೆ ಯಾವಾಗ ನನ್ನ ಕುಟುಂಬ ಸರಿಯಾಗುತ್ತೆ? ನನಗೆ ಯಾವಾಗ ನನ್ನ ಕೆಲಸ ಕಾರ್ಯಗಳೆಲ್ಲ ನೆರವೇರ್ತವೆ? ಎಷ್ಟ್-, ಎಷ್ಟೋ ಸಾರಿ ನಾವು ಆ ರೀತಿಯಾಗಿರುವಾಗ ಯೆರೆಮೀಯನು ನಮಗೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಯೆರೆಮೀಯನು ಒಂದು ಅದ್ಭುತವಾದ ಯಾ-, ಆ ಆದೇಶವನ್ನು ಕೊಡ್ತಾ ಇದ್ದಾನೆ, ಒಂದು ಸಂದೇಶವನ್ನು ಕೊಡ್ತಾ ಇದ್ದಾನೆ, ಒಂದು ಸಂತೈಸುವಿಕೆಯನ್ನು ಕೊಡ್ತಾ ಇದ್ದಾನೆ. ಅದು ಒಂದು ಎಚ್ಚರಿಕೆಯೂ ಕೂಡ. ಯಾಕೆಂತಂದ್ರೆ ಎಷ್ಟೋ ಸಾರಿ ನಾವು ದೇವರ ಬಗ್ಗೆ ಲಿಮಿಟೇ-, ಲಿಮಿಟೇಷನ್ ಮಾಡ್ಬಿಡ್ತೇವೆ. ಸೃಷ್ಟಿಕರ್ತನ ಬಗ್ಗೆ ನಮಗೊಂದು ಲಿಮಿಟೇಷನ್ ಇದ್ಬಿಡುತ್ತೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ದೇವರು ಕಾರ್ಯವನ್ನ ಸಾಧಿಸಿಕೊಡ್ತಾನೆ. ಹಾಲೆಲೂಯ. ತನ್ನ ಕಾರ್ಯವನ್ನ ಸಾಧಿಸಿಕೊಳ್ಳುವುದು ಮಾತ್ರ ಅಲ್ಲ, ಕೀರ್ತನೆಗಳಲ್ಲಿ ಈ ರೀತಿ ಬರೆದಿದೆ. ದೇವ್ ಯಾ-, ಆ ಕೀರ್ತನೆಗಾರನು ಈ ರೀತಿ ಬರೀತಾನೆ, ದೇವರು ನನ್ನ ಕಾರ್ಯವನ್ನ ಸಿದ್ಧಿಗೆ ತರ್ತಾನೆ. ಕಾರ್ಯವನ್ನ ಸಾಧಿಸಿಕೊಳ್ಳುವಂತ ದೇವರು, ಕಾರ್ಯವನ್ನ ಸಿದ್ಧಿಗೆ ತರುವಂತ ದೇವರು. ಎರಡು ಬಹಳ ಪ್ರಾಮುಖ್ಯ. ತನ್ನ ಕಾರ್ಯವನ್ನು ತಾನು ಸಾಧಿಸಿಕೊಳ್ತಾನೆ. ಅದು ಎತ್ತ ಎತ್ತರವಾದಂಥ ಕಾರ್ಯವೇ ಇರಲಿ, ತನ್ನ ಪ್ರಜೆಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ, ತನ್ನ ರಕ್ತ ಸುರಿಸಿದಂಥ ಮಕ್ಕಳಿಗೋಸ್ಕರವಾಗಿ ಆತನು ತನ್ನ ಕಾರ್ಯವನ್ನ ಸಾಧಿಸಿಕೊಳ್ತಾನೆ. ಹಲ್ಲೆಲೂಯ. ಎಂಥ ಕಠಿಣ ಪರಿಸ್ಥಿತಿಗಳಲ್ಲೂ ಅವ್ರ ಕಾರ್ಯವನ್ನು ಸಾಧಿಸ್ತಾನೆ. ಎಂಥ ಸಂದಿಗ್ಧ ಪರಿಸ್ಥಿತಿಗಳಲ್ಲೂ ಪರಿಸ್ಥಿತಿಗಳಲ್ಲೂ ಅವ್ರ ಕಾರ್ಯವನ್ನು ಸಾಧಿಸ್ತಾನೆ. ಎಂಥ ಕಣ್ಣೀರಿನ ಸಂದರ್ಭದಲ್ಲೂ ಅವರು ನಮ್ಮ ಕಣ್ಣೀರು ಒರೆಸುವುದ್ರ ಮೂಲಕವಾಗಿ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ತಾರೆ. ಹಲ್ಲೆಲೂಯ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಕಾರ್ಯವನ್ನು ಸಾಧಿಸಿಕೊಳ್ಳುವ, ನೋಡಿ, ಉದ್ದೇಶಿಸಿ ನೆರವೇರಿಸುವ ಯೆಹೋವ ನಾಮಾಂಕಿತನು ಇಂತೆನ್ನುತ್ತಾನೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಾವು ಕಾರ್ಯವನ್ನ ಸಾಧಿಸುವಂತ, ಕಾರ್ಯಗಳನ್ನ ನೆರವೇರಿಸುವಂತ, ಉದ್ದೇಶಗಳನ್ನ ನೆರವೇರಿಸುವಂತ ಅತ್ಯದ್ಭುತವಾದ ದೇವರ ಬಳಿಗೆ ನಾವು ಬಂದಿದ್ದೇವೆ. ಆತ ನೆರವೇರಿಸಿ ನೆರವೇರಿಸ್ತಾನೆ. ನಿನ್ನ ಜೀವಿತದಲ್ಲಿ ಅದ್ಭುತಗಳು ನಡೆಸ್ತಾನೆ, ಮಹತ್ಕಾರ್ಯಗಳು ನಡೆಸ್ತಾನೆ, ಅತಿಶಯಗಳು ನಡೆಸ್ತಾನೆ. ಅಂತಹ ದೇವರು ಅಪೋಸ್ತಲರ ಸಂಗಡ ಅದ್ಭುತಗಳು ಮಾಡ್ದ, ಅಪೋಸ್ತಲರ ಸಂಗಡ ಕೆಲಸ ಮಾಡ್ದ. ಅಪೋಸ್ತಲರು ಎಲ್ಲೆಲ್ಲಿ ಹೋದ್ರು ಅಲ್ಲಿ ದೇವರು ಹೋದ್ರು. ಅಪೋಸ್ತಲರು ಎಲ್ಲೆಲ್ಲಿ ಕೈ ಇಟ್ರೋ ಅಲ್ಲಿ ಕೈ ಇಡಲ್ಪಡ್ತು, ದೇವರ ಹಸ್ತ ಅಲ್ಲಿ ಇಡಲ್ಪಡ್ತು, ಅದ್ಭುತ ಅತಿಶಯಗಳು ನಡೀತು.
ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಜೀವಿತದಲ್ಲಿ ಕೂಡ ನೀನು ಯಾವ ಪರಿಸ್ಥಿತಿಯಲ್ಲೇ ಇರು, ಯಾವುದೇ ಕಾರ್ಯದಲ್ಲಿರು, ದೇವರು ನಿನ್ನ ಕಾರ್ಯವನ್ನು ಸಿದ್ಧಿಗೆ ತರ್ತಾರೆ ಈ ವರ್ಷ. ಹಲ್ಲೆಲೂಯ. ತನ್ನ ಅದು ಮಾತ್ರ ಅಲ್ಲ, ದೇವರು ತನ್ನ ಕಾರ್ಯವನ್ನು ಸಾಧಿಸಿಕೊಳ್ತಾರೆ. ಅವ್ರು ಸಾಧಿಸುವಂತ ದೇವರು. ನಿನ್ ಜೀವಿತದಲ್ಲಿ ಕೂಡ ಅವ್ರ ಕಾರ್ಯವನ್ನು ಸಾಧಿಸ್ತಾರೆ. ಈ ವರ್ಷ ನಂಬು, ನಿನ್ ಜೀವಿತದಲ್ಲಿ ಏನೋ ಒಳ್ಳೇದು ನಡೆಯುತ್ತೆ. ಈ ವ- ಈ ವರ್ಷ ನಂಬು, ನಿನ್ ಜೀವಿತದಲ್ಲಿ ಏನೋ ದೇವರ ಅತಿಶಯ ನಡೆಸ್ತಾನೆ. ನಂಬು, ನಿನ್ ಜೀವಿತದಲ್ಲಿ ಒಂದು ಉನ್ನತವಾದ ಕಾರ್ಯ ದೇವರು ನಡೆಸ್ತಾನೆ. ನಂಬು, ದೇವರು ತನ್ನ ಕಾರ್ಯವನ್ನು ನಿನ್ ಜೀವಿತದಲ್ಲಿ ನಡೆಸ್ತಾನೆ. ಹಲ್ಲೆಲೂಯ. ಹಿಂದಿನ ವರ್ಷಗಳೆಲ್ಲ ಬರೀ ಕಣ್ಣೀರು, ವೇದನೆ. ಎಷ್ಟು ನೀನು ಅನೇಕ ವರ್ಷಗಳು ಕೇಳ್ಕೊಂಡ್ ಬಂದಿರ್ಬೋದು, ಅಯ್ಯೋ ಪ್ರತಿ ವರ್ಷ ವಾಗ್ದಾನಗಳು, ಪ್ರತಿ ವರ್ಷ ಪಾಶಗಳು, ಪ್ರತಿ ವರ್ಷ ಎಲ್ಲಾ ಕಡೆ ದೇವ್ರ ವಾಕ್ಯ ಇದೇ ಬರ್ತಾ ಇದೆ, ಬಟ್ ನನ್ನ ವರ್ಷ ಯಾವಾಗ? ದೇವರು ವರ್ಷ, ಈ ವರ್ಷ ನಿನ್ ಜೀವಿತದಲ್ಲಿ ನೀನು ಅನುಭವಿಸದೇ ಇರುವಂತ ಸಂತೋಷವನ್ನು ಅನುಭವಿಸುವಂತ ಮಾಡ್ತಾರೆ. ನೀನು ಅನುಭವಿಸದೇ ಇರುವಂತ ಆಶೀರ್ವಾದಗಳನ್ನು ಅನುಭವಿಸುವಂತ ಮಾಡ್ತಾರೆ. ನಿನ್ನ ಸಂಕಟದ ದಿನಗಳು ತೀರಿ ಹೋಗ್ತವೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಅರವತ್ತು ಇಪ್ಪತ್ತರಲ್ಲಿ ಬರ್ದಿದೆ, ನೀನು ದುಃಖಿಸುವ ದಿನಗಳು ಕೊನೆಗಾಣಬಹುದು. ನೀನು ನಿನ್ನ ದುಃಖದ ದಿನಗಳ ದೇವರು ಕಡೆಗಾಣಿಸಿ ಅದ್ಭುತಕರವಾಗಿ ನಿನ್ನನ್ನು ಆಶೀರ್ವದಿಸಿ ಮಹತ್ತಾದ ರೀತಿಯಲ್ಲಿ ನಿನ್ನನ್ನು ಆಶೀರ್ವದಿಸಿ ಕಳಿಸ್ತಾರೆ. ಹಲ್ಲೆಲೂಯ. ನಂಬು ಇದನ್ನ, ದೇವರು ಒಳ್ಳೇದನ್ನು ಮಾಡೇ ಮಾಡ್ತಾರೆ ನಿನ್ನ ಬದುಕಿನಲ್ಲಿ. ಅಪೋಸ್ತಲರ ಜೊತೆ ಕೆಲಸ ಮಾಡಿದಂತ ದೇವರು ನಮ್ಮ ಸಭೆ ಸಭೆ ಜೊತೆ ಕೆಲಸ ಮಾಡ್ತಾರೆ. ಅಪೋಸ್ತಲರ ಸಂಗಡ ಇದ್ದ ದೇವರು ನಮ್ಮ ಸಭೆ ಸಂಗಡ ಇರ್ತಾರೆ. ಅಪೋಸ್ತಲರ ಸಂಗಡ ಇದ್ದ ದೇವರು ಎಲ್ಲ ದೇವ ಜನರ ಸಂಗಡ ಇರ್ತಾರೆ. ಮಾತ್ರವಲ್ಲದೆ ಅಪೋಸ್ತಲರು ಎಲ್ಲೆಲ್ಲಿ ಹೋದ್ರು ಅಲ್ಲಿ ದೇವರು ಹೋದ್ರು. ಅಪೋಸ್ತಲರು ಎಲ್ಲೆಲ್ಲಿ ಕೈ ಇಟ್ಟರು ಅಲ್ಲೆಲ್ಲ ಅದ್ಭುತಗಳು ನಡೀತು, ಮಹತ್ಕಾರ್ಯಗಳು ನಡೀತು. ಈ ಅದೇ ರೀತಿ ನಮ್ಗೆ ಏನ್ ತೋರಿಸ್ತದೆ? ಯೇಸುವಿನೊಂದಿಗೆ ಎಲ್ಲೆಲ್ಲಿ ಕೈ ಇಡ್ತೀಯೋ, ಯೇಸುವಿನೊಂದಿಗೆ ಯಾವ ಕೆಲಸದಲ್ಲಿ ಕೈ ಇಡ್ತೀಯೋ, ಯೇಸುವಿನೊಂದಿಗೆ ಇಟ್ಟು ನೀನ್ ಏನೇನ್ ಕೆಲಸವನ್ನು ಆರಂಭಿಸ್ತೀಯೋ, ಏನೇನ್ ಮುನ್ನಡೆಸ್ಕೊಂಡು ಹೋಗ್ತೀಯೋ, ಅದು ಅದ್ಭುತವಾಗಿ ಆಶೀರ್ವದಿಸಲ್ಪಡ್ತದೆ. ಆಮೇನ್. ದೇವರ ಮಹಾ ಕಾರ್ಯವನ್ನು ಕಾಣುವಿ, ದೇವರ ಅತಿಶಯವನ್ನು ಕಾಣುವಿ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಉತ್ಸಾಹವುಳ್ಳವರಾಗಿ ಅತ್ಯಾಸಕ್ತಿಯಿಂದ ಪ್ರಾರ್ಥನೆಗೆ ಬರೋಣ. ಮಾತ್ರವಲ್ಲದೆ ಈ ಪ್ರ- ಪ್ರತಿ ಶುಕ್ರವಾರ ನಾವು ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಳುವಾಗ, ದೇವರ ಸಾನ್ನಿಧ್ಯದಲ್ಲಿ ಕೂತ್ಕೊಳ್ಳುವಾಗ ಇನ್ನೂ ಅನೇಕ ರೋಗಿಗಳನ್ನ ಕರ್ಕೊಂಡು ಬರೋಣ. ಇನ್ನು ಈ ವರ್ಷದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಎಂತ ರೋಗಿಗಳ ಸಭೆ ಒಳಗಡೆ ಕಾಲಿಟ್ಟಾಗ ಅದ್ಭುತವಾಗಿ ದೇವರು ಗುಣಪಡಿಸ್ತಾರೆ. ಅದು ಎಂತ ದುರಾತ್ಮನ ಪೀಡನೆಯುಳ್ಳವರಾಗಿ ಬಂದಿದ್ರು ಕೂಡ ಅವರು ಬಿಡುಗಡೆ ಹೊಂದಿ ಈ ಸ್ಥಳದಿಂದ ಆಚೆ ಹೋಗ್ತಾರೆ. ಆದುದರಿಂದ ಪ್ರತಿ ಶುಕ್ರವಾರ ಆರೂವರೆಗೆ ನಾವು ದೇವರ ಸಮ್ಮುಖವನ್ನ ಕಾಣೋಣ, ದೇವರನ್ನ ಆರಾಧಿಸೋಣ, ದೇವರನ್ನ ಘನಪಡಿಸೋಣ. ಅನೇಕ ರೋಗಗ್ರಸ್ತರನ್ನ ವಿಶೇಷವಾಗಿ ಕರ್ಕೊಂಬರೋಣ. ರೋಗಗ್ರಸ್ತರು, ದುರಾತ್ಮನಿಂದ ಕಟ್ಟಲ್ಪಟ್ಟಂತವರು, ಬಿಡುಗಡೆ ಇಲ್ಲದೆ ಇರುವಂತವರು, ಸರಪಣಿಗಳಿಂದ ಕಟ್ಟಲ್ಪಟ್ಟಂತವರು, ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರಾರ್ಥನೆ ಅಲ್ಲ, ಪವಿತ್ರಾತ್ಮ ತಾನೇ ಇಳಿದು ಬಂದು ಅದ್ಭುತಗಳು ನಡೆಸಿ ಮಹತ್ಕಾರ್ಯಗಳು ಮಾಡ್ತಾರೆ. ಹಲ್ಲೆಲೂಯ. ಸೊ ಆದುದರಿಂದ ಪ್ರಿಯ ದೇವ ಜನರೇ, ದೇವರ ವಾಕ್ಯದಲ್ಲಿ ಬರೆದಿದೆ, ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹುಬಲವಾಗಿದೆ. ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆ ಬಹುಬಲವಾಗಿದೆ. ಬಂದು ನೋಡು ದೇವರ ಸಮೀಪಕ್ಕೆ, ದೇವರ ಸಾನ್ನಿಧ್ಯಕ್ಕೆ ಬಂದು ನೋಡು. ದೇವರ ವಾಕ್ಯದಲ್ಲಿ ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ಬರೆದಿದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗಲಾತ ನಿಮ್ಮ ಸಮೀಪಕ್ಕೆ ಬನ್ನಿ. ದೇವರ ಸಮೀಪಕ್ಕೆ ಬಂದ್ರೆ ದೇವರು ಖಂಡಿತವಾಗಿ ನಮ್ಮ ಸಮೀಪ ಬಂದೇ ಬರ್ತಾರೆ, ನಮ್ಮ ನೆನಪು ಮಾಡಿಕೊಳ್ತಾರೆ, ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳು ಮಾಡ್ತಾರೆ, ಅತಿಶಯ ಕಾರ್ಯಗಳು ಮಾಡ್ತಾರೆ. ನಂಬೋಣ, ಆತನ ಹಿಂಬಾಲಿಸೋಣ, ಆತನನ್ನು ಆರಾಧಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡ್ಲಿ. ನಾವೆಲ್ಲ.